ಕಡೆಗೆ ನಡೆವ ಘಳಿಗೆ.
ಹಾಯ್ ಹಲೋ ನಮಸ್ಕಾರ, welcome to Sirsi bike YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ನಾವು ಬಂದಿವಿ mirjan koteಗೆ. Mirjan kote ಹೇಗೆ ನೋಡೋಣ ಒಳಗೆ ಬನ್ನಿ. ಹೀಗೆ mirjan kote ಒಳಗೆ ಹೇಗಿದೆ ನೋಡೋಣ ಬನ್ನಿ. ಫೈನಲಿ ಕೋಟೆ ಒಳಗೆ ಪ್ರವೇಶ ಆದಮೇಲೆ ಹಿಂಗೋಗಿ ಧ್ವಜ ಕಂಬ. ಕೋಟೆ ಒಳಗೆ ಒಂದು ಬಾವಿ, ಒಂದು ದೊಡ್ಡ ಬಾವಿ. ಈಗ ಏನೈತಿ ಈ ಬಾವಿಯಲ್ಲಿ ನೋಡೋಣ. ಇವಾಗ ಕಾಣ್ತಿಲ್ಲ ನೀರು.
ಅಲ್ಲಿ ಹಾಕಿ ಅಲ್ಲೊಂದು ಫೋಟೋ. ಆವಾಗಿನ ಕಾಲದಲ್ಲಿ ಇಲ್ಲಿ ರಾಜ ರಾಣಿಯರೆಲ್ಲ ಸಭೆ ಮಾಡ್ತಿದ್ರು, ಮಂತ್ರಿ ಸಹ ಮತ್ತೆ ಸೇವಕರೆಲ್ಲ ಇಲ್ಲಿ ನಿಂತ್ಕೊಂಡು.
ಇಲ್ಲಿ ಈಗ ಆದ್ರೆ ಈಗ ಏನಾಗ್ತೈತೆ ಅಂದ್ರೆ ಈಗ ಏನೂ ಇಲ್ಲ,
ಇಲ್ಲ, ಇವಾಗ ಆಧುನಿಕತೆಯ ಒಂದು ಸ್ಪರ್ಶದಿಂದಾಗಿ ಎಲ್ಲ ಹೋಗಿದೆ. ಸೊ ಎಂತ ಇಲ್ಲ, ಓನ್ಲಿ ಕಲ್ಲು ಮಾತ್ರ ಉಳಿದಿದೆ ಇವಾಗ.
ಎಲ್ಲ ಹೋಗಿದೆ.
ಕಲ್ಲು ಸ್ವಲ್ಪ ಕೊಟ್ಟರು ಮನೆ ಕಟ್ಟಕ್ಕಾಗ್ತಿತ್ತು.
ಮನೆ ಕಟ್ಟಕ್ಕೆ ಆಗ್ತಿತ್ತು, ಆದ್ರೆ ಎಂತ ಮಾಡುದು, ಇವಾಗ ಕೊಡುದಿಲ್ಲ ಅವರು.
हमको
ನೋಡಿ ಪ್ರವಾಸಿಗರು ಎಷ್ಟು ಜನ ಇದ್ದಾರೆ, ಎಲ್ಲರೂ ಬಂತಾರೆ, ಫೋಟೋ ಶೂಟ್ ಮಾಡ್ತಾರೆ, ಹಾಗೆ ಹೋಗ್ತಾರೆ. ಮತ್ತೆ ಹೆಂಗೆ ಮಾಡ್ತಾರೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡಿ, ಎಲ್ಲ ಫೋಟೋ ಶೂಟ್ ಜೂಮ್ ಮಾಡ್ಕೊಂಡು.
ರಾಜ
ಹಾ, ರಾಜ ರಾಜ
ರಾಜಾದಿ ರಾಜ ಕೊತ್ತಂಬರಿ ಬೀಜ.
ಕೊತ್ತಂಬರಿ ಬೀಜ ಪ್ಯಾಂಟ್ ಅಲ್ಲಿ
ಸಭೆಯಲ್ಲಿ ಸೇರಿರುವಂತ ಗಣ್ಯ ವ್ಯಕ್ತಿಗಳೇ, ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಇಂದಿನ ಕಾರ್ಯಕ್ರಮವನ್ನ ಶುರು ಮಾಡು.
ಶುರು ಮಾಡು.
ಊದು ಕಾಳೆ.
ಕಾರ್ಯಕ್ರಮಕ್ಕೆ ಬಂದವರು ಯುದ್ಧ ಮಾಡುತ್ತೆ.
ಮಮ್ಮಿ.
ಮಮ್ಮಿ
ಮಮ್ಮಿ
ರಾಣಿ ಅಲ್ಲ ಮಮ್ಮಿ,
ಮಮ್ಮಿ
ಅದು ರಾಣಿ ಅಂತ ಬರ್ದು ಕಾಟ್ ಮಾರ್ಕ್ ಹಾಕಿ ಮಮ್ಮಿ ಅಂತ.
ಮಮ್ಮಿ.
ಇಜ್ಜಪ್ಪ ವೀಕಪ್ಪ.
ಈಗ ಹೆಂಗಿದೆ ಎಲ್ಲ ಡೆಮಾಲಿಷ್ ಆಗಿಕ್ಕೆ ಹೆಂಗ್ ಹೋಗಕ್ಕಾಗಲ್ಲ, ಬಂದು ಹೋಗ. ಕೆಲವೊಂದು ಅವಶೇಷಗಳು ಮಾತ್ರ ಉಳಿದಿವೆ. ಇನ್ನು ಸ್ವಲ್ಪ ಬೇರೆ ಕಟ್ಟದ
ಅಚ್ಚಾ.
ಅಲ್ಲಿ ಹೋಗ್ಬೇಕು ಮೇಲೆಲ್ಲ ಹಾಗೆಲ್ಲ ಈ ಕಟ್ಟಿಗಾಗ ಅಲ್ಲಿ ಮೊದಲಿಲ್ಲಾಗಿಕ್ಕ ಎಲ್ಲ ಡೆಮಾಲಿಷ್ ಆಗಿಕ್ಕ ಪುನರುಚ್ಚೇತನ ಮಾಡ್ಬೇಕಾದ mirjan ಕೋಟೆನ. ಅಲ್ಲಿ ನೋಡಿ ಹಿಂಗೆ ಡೈರೆಕ್ಟ್ ಕ್ಯಾಪ್ ಹಾಕೊಂಡ್ ಬರ್ತದ ಗಾಯ ಹಾಕ್ತದ.
ಯಾವ ಇವು ಇವೆಲ್ಲ?
ಹೋಗೋಣ. ಇದು ಓಮೈ ಸ್ಟೆಪ್ಸ್ ಇಂದ ನಮ್ಗೆ ಹಳೆ ಕಾಲ ಸ್ಟೆಪ್ಸ್. ಈಗೆಲ್ಲ ಈಗ ಮಾಡಿ ಸ್ಟೆಪ್ಸ್, ಈಗ ಹಳೆ ಕಾಲ ಸ್ಟೆಪ್ಸ್, ಈಗ ಆನೆಕಾಲು, ಈಗ ಆನೆಕಾಲು ಅಚ್ಚು ಆನೆಕಾಲು ಅಲ್ಲ ಮೇಲೆ ಹತ್ಬೋದಲ್ಲ ರಾಜ, ಅದು ಈಗ ಮಾಡಿದ್ದು ನೋಡಿ ಹಳೆ ಕಾಲ. ಹಾಂ, ಈಗ ಒಂದು ಆನೆಕಾಲು ನೋಡಿ, ಈಗ ಒಂದು ಆನೆಕಾಲು.
ಕಾಮೆಂಟ್ಸ್ ಬಂದಿತ್ತು.
ಇಲ್ಲಿ ಹೆಂಗೆ ಇತ್ತು ಕಂಬ ಗಿಂಬ ಎಲ್ಲ ಎಲ್ಲ ಡೆಮಾಲಿಷ್ ಆಗೈತಿ ನೋಡಿ, ಎಲ್ಲ ಡೆಮಾಲಿಷ್ ಆಗ್ಬೇಕಾವು.
ಅಲ್ಲ ಇಲ್ಲಿ ಹಾಯ್, ನಾನೀಗ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ mirjan Fort ಗೆ ಬಂದಿದ್ದೇವೆ. ಸೊ ಈ Fort ಸುಮಾರು 16ನೇ ಶತಮಾನದಲ್ಲಿ ರಾಣಿ ಚೆನ್ನಭೈರವ ದೇವಿಯವರು ಗೆರ್ಸೊಪ್ಪದವರು. ಸೊ ಅವಾಗ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಇತ್ತು. ಸೊ ಆವಾಗ ಆಳ್ವಿಕೆ ಕಾಲದಲ್ಲಿ ರಾಣಿ ಚೆನ್ನಭೈರ ದೇವಿಯವರು ಈ Fort ಅನ್ನು ಆಳ್ತಾ ಇದ್ರು. ಈ ಲೊಕೇಶನ್ ನಿಮಗೆ ಕುಮಟಾದಲ್ಲಿ ಹತ್ತಿರ ಸಿಗುತ್ತೆ. ಇದು ಕಾರವಾರ ಕನೆಕ್ಟ್ ಮಾಡುತ್ತೆ, ಹಾಗೆ ಮಂಗಳೂರು ಸಹ ಕನೆಕ್ಟ್ ಮಾಡುವಂತ ಹೈವೇದಲ್ಲಿ ನಿಮಗೆ ಅರೌಂಡ್ 2ರಿಂದ 3 ಕಿಲೋಮೀಟರ್ ಒಳಗಡೆ ಸಿಗುತ್ತೆ. ಸೊ ನೀವು ಬನ್ನಿ, ಸೊ ನಿಮ್ಮವರನ್ನ ಕರೆತನ್ನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬಾ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಸೊ ಬೇಸಿಗೆಯಲ್ಲಿ ಬರ್ಲಿಕ್ಕೆ ಹೋಗ್ಬೇಡಿ, ತುಂಬಾ ಹೀಟ್ ಇರುತ್ತೆ. ಹಾಗಾಗಿ ಇದೊಂದು ಒಳ್ಳೆ ಸಮಯ ನಿಮಗೆ ಬಂದು ಎಂಜಾಯ್ ಮಾಡ್ಲಿಕ್ಕೆ.
ಮತ್ತೆ ಫೋಟೋ ಶೂಟಿಂಗಿಗೆ.
ಫೋಟೋ ಶೂಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಸೊ ಎಂಜಾಯ್ ಮಾಡಿ. ಸೊ ಇದ್ರ ಬಗ್ಗೆ ಇನ್ನೂ ಇಷ್ಟೇನು ತಿಳಿಸ್ಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.
ಆಗಿನ ಕಾಲದ ರಾಜ್ಕುಮಾರಿ ಏನಾರು ಇದ್ದಿದ್ರೆ ಅಯ್ಯೋ ಫಿಕ್ಸು. ಈಗೆಲ್ಲ ನಾಗರಾಜ್ ಕೋಟೆ ಆಗಿರ್ತಿತ್ತು. mirjan kote ಹೋಗಿ ನಾಗರಾಜ್ ಕೋಟೆ ಆಗ್ತಿತ್ತು ಅದು.
ಎಲ್ಲ ಡೆಮಾಲಿಷ್ ಆಗೈತಿ, ಏನೂ ಇಲ್ಲ. ಅಲ್ಲಿ ಹೆಂಗೈತಿ ಹೊಂಗ ಖಾಲಿ ಹೊಂಗ ಅದು.
ಎಂತದೂ ಇಲ್ಲ.
ಎಂತದೂ ಇಲ್ಲ.
ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಹಿಂಗೆ ಹೋಗಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹೋಗಾಕದ, ಅಲ್ಲಿ ಡಸ್ಟ್ಬಿನ್ ಕೊಟ್ಟಾರ. ಡಸ್ಟ್ಬಿನ್ ಕೊಟ್ಟರು ಇವರು ಈ ಥರ ಮಾಡ್ತಾರ. ಹಿಂಗೆ ಮಾಡ್ತೀವಿ ನಮ್ಮ ಜನಕ್ಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕಂಕಂಗಳೆಲ್ಲ ಹೊರಹಾಕ್ತಾರೆ ಪ್ಲಾಸ್ಟಿಕ್ ಬಾಟ್ಲು ಹಾಗೆ ಹಂಗ.
ಇಲ್ಲಿಂದ ಬಾವಿಗೆ ಇಳಿಬೋದು. ಹಿಂಗೆ ಕೆಳಗೆ ಹೋದ್ರೆ ಬಾವಿಗೆ ಹೋಗ್ತೀವಿ. ಅಲ್ಲಿ ಬಾವಿಗೆ ಎಲ್ಲ ಅಲ್ಲಿಂದ ಹೋಗ್ಬೋದು. ಈ ಕೆಳಗೆ ಇಳಿಬೇಕು, ಸುಸ್ತಾಗೋಕೆ ಇಳಿಬೇಕಂತಾನೆ ಅಲ್ಲ. ನೋಡಿ ಬಾವಿ ನೀರು ಕಾಣ್ತೈತಲ್ಲ, ಕಾಣ್ತಿಲ್ಲ. ಹೋಗುವ, ಚಾವಿ ಹಾಕಲ್ಲ, ಹೋಗೋಕ್ಕಾಗಲ್ಲ. ಇಲ್ಲಿಂದ ಹೋಗಿ ಜೂಮ್ ಹಾಕ್ತೀನಿ. ಜೂಮ್ ಸರಿ ಕಾಣಲ್ಲ, ನೋಡಿದೆ ಅಷ್ಟೇ ಅಷ್ಟೇ ಇಷ್ಟೇ. ಇಲ್ಲಿಂದ ನೇರವಾಗಿ ಬಾವಿಗೆ ಹೋಗ್ಬೋದು. ಈಗ ಒಂದು ದೊಡ್ಡ ಬಾವಿ ನೋಡಿ, ಬಾವಿಗೆ ಹಾಗೆ ನಾವು ಕೆಳಗೆ ಹೋಗ್ನಲ್ಲ ಅದೇ ಬಾವಿಗೆ. ಹಿಂಗೆ ನೋಡಿ ಎಲ್ಲ ಗಮನಿಸೋದಕ್ಕೆ ಏನು ಉಳಿದಿಲ್ಲ, ಕೋಟೆ ಅಂತೂ ಏನೂ ಇಲ್ಲ. ಅಲ್ಲಿಂದ ವ್ಯೂಸ್ ಕಾಣ್ತೈತಿ. ಇಲ್ಲಿಗ ನಗರ ವಿಷಯಕ್ಕೆ
ಇಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಮಿರ್ಜಾನ್ನ ಏರಿಯಾ ಕಾಣಿಸ್ತದೆ ಇಲ್ಲೆಲ್ಲ. ಸೊ ಇಲ್ಲಿ ಆವಾಗಿನ ಕಾಲದಲ್ಲಿ ಸೈನಿಕರು ಇಲ್ಲಿ ನಿಂತ್ಕೊಂಡು ಕಾಣ್ತಾ ಇದ್ರು. ಸೊ ವೈರಿಗಳು ಶತ್ರುಗಳು ಯಾರಾದ್ರು ಬರ್ತಾ ಇದ್ರೆ ಸೊ ಬಂದ ತಕ್ಷಣ ಇಲ್ಲಿಂದ ಕಹಳೆಯನ್ನು ಊದ್ತಾ ಇದ್ರು. ಕಹಳೆಯನ್ನು ಊದಿ ಅಲರ್ಟ್ ಆಗ್ತಾ ಇದ್ರು.
ಕಲೆ ಹೋಗಿ ಅಲಕ್ ಹಾಕ್ತಿದ್ದ.
ಸೊ ಹಾಗೆ ತಮ್ಮ ಕೋಟೆಯನ್ನ ಸಹ, ತಮ್ಮ ಕೋಟೆಯಲ್ಲಿದ್ದ ಸಂಪತ್ತುಗಳನ್ನೆಲ್ಲ ಸಂರಕ್ಷಿಸ್ತಿದ್ರು.
ಇದೊಂದು ದೇವಸ್ಥಾನ ಇದೆ, ಇದು ಹಳೆಯ ಕಾಲದ ದೇವಸ್ಥಾನ ಇದೆ. ಹಳೆ ಕಾಲ ದೇವಸ್ಥಾನ mirjan ಕೋಟೆಯಲ್ಲಿ ಒಂದು ಹಳೆ ಕಾಲದ ದೇವಸ್ಥಾನ. ಇಲ್ಲಿ ನೋಡಿ, ಕೋಟೆ ಒಳಗೆ ದೇವರುಗಳು, ಕೋಟೆ ಒಳಗೆ ದೇವಸ್ಥಾನ. ಒಳಗೆ ಹೋಗು. ಆಗಿನ ಕಾಲದ ಕೆತ್ತನೆಗಳು, ಮರ, ಶಿಲಾಶಾಸನಗಳು, ಎಲ್ಲ ಡ್ಯಾಮೇಜ್ ಆಗುತ್ತೆ. ಸಿಂಹ, ಯಾವ ಕಲ್ಲಿಂದ ಗೊತ್ತಿಲ್ಲ, ಒಂದು ಕಲ್ಲಿಗೆ ಹಂಗೋಗಿ ಫೋಟೋ ಶೂಟ್. ಬರೀ ಎಲ್ಲ ಕಡೆ photo shoot, photo shoot, photo shoot.
ನಿನ್ಗೆ ಯಾಕೆ ಆಮೇಲೆ?
ಈ ಬಂದ್ರೆ ಬರೀ ಫೋಟೋ ಶೂಟ್ ಆಗ್ತೈತಿ, ಯಾಕಂದ್ರೆ ಅಷ್ಟು ಗ್ರೀನ್ ಆಗಿದೆ. ಒಂಥರ ನೋಡಕ್ಕೆ ಒಂಥರ ಚೆನ್ನಾಗಿದೆ, ಒಳ್ಳೆ ಸೀನ್ಸ್.
ನನ್ ಮೇಲೆ ಆಣೆ ಇಟ್ಟು.
ಅಲ್ಲಿ ಹೋಗಿ ನೋಡುವ, ಅಲ್ಲಿ ನಗರ ವೀಕ್ಷಣೆ ಮಾಡ್ಬೇಕು ಮತ್ತು ಅಲ್ಲಿಂದ ಅಲ್ಲಿ ಒಂದ್ಸಲ ಹೋದ್ವಿ. ಈಗ ಅಲ್ಲಿಂದ ಹೋಗಿ ಹೋಗೋಣ, ನಗರ ವೀಕ್ಷಣೆ ಮಾಡೋಣ ಬನ್ನಿ.
ಅದು ಹೆಚ್ಚಾಗಿ ಓನರ್ ಅಲ್ಲ ಅನ್ಸುತ್ತೆ ಅದು. ಅದು ನಂಗನ್ಸ
ಇದು
ನಗರ ವೀಕ್ಷಣೆ
ಗೌರ್ಮೆಂಟ್
ಗೌರ್ಮೆಂಟ್ ಅಂಡರ್
ಕೋಟೆ ಮೇಲಿಂದ ಒಂದು ನಗರ ವೀಕ್ಷಣೆ.
ಒನ್.
ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ
ಅರ್ಧ ಕಟ್ಟಿದ ಮನೆ ಕಂಪ್ಲೀಟ್ ಮಾಡಕ್ಕೆ ದುಡ್ಡಿಲ್ಲ, ಅದನ್ನ ತೋರಿಸ್ಕೊಂಡಿಂದ.
ನಗರ ವೀಕ್ಷಣೆ ಮಾಡುವಾಗ ಎಷ್ಟು ಸುಂದರವಾಗಿ ಕಾಣ್ತಿದೆ ನಗರ. ಇಲ್ಲೆಲ್ಲ ಅಲ್ಲೊಂದು ಸುರಂಗ ಮಾರ್ಗ ಐತಿ, ಅಲ್ಲಿ ಹೋಗೋಣ ಈಗ ಬನ್ನಿ, ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ಸುರಂಗ ಮಾರ್ಗ ಇದೆ, ಆದರೆ ನೋಡೋಣ, ಹೋಗೋಕ್ಕಾಗದೆ ಹೋಗ್ತೀನಿ, ಯಾಕಂದ್ರೆ ಅಲ್ಲಿ ಬಾಗಿಲು ಹಾಕೋದ ಇಲ್ಲ ಗೊತ್ತಿಲ್ಲ.
ಲಕ್ಕಿ ಡ್ರಾ ಅದು 50,000 ಒಂದು ಹಿಂಗೆ ಡ್ರೆಸ್ ಲಕ್ಕಿ ಡ್ರಾ ಹಾರ್ಸು ಯಾರಿಗೆ.
ಬನ್ನಿ ಹೋಗೋಣ ಸುರಂಗ ಮಾರ್ಗಕ್ಕೆ. ಇಲ್ಲಿಂದ ಒಂದು ಹೆಜ್ಜೆಕ್ಕಿಗೆ, ಇಲ್ಲಿಂದ ಒಂದು ಹೊರಗೆ ಹೋಗ್ಬೋದು. ಹಾಗೆ ಬಿಟ್ಟರೆ ಅಲ್ಲಿಂದ ಒಂದು ಹೆಜ್ಜೆಕ್ಕಿಗೆ ಅಲ್ಲೇ ಹೋಗುವ ಸುರಂಗ ಮಾರ್ಗ ಹೋಗ್ಬೇಕಲ್ಲ ನಾವು. ಸುರಂಗ ಮಾರ್ಗ ಹೋಗಿ ಹಂಗೆ ಹೋಗ್ತೀವಿ. ಮನೆಗ mirjan kote ಬಂದೀವಿ. ಸುರಂಗ ಮಾರ್ಗ ಹೋಗಿ ಹಾಗೆ ಹೋಗೋ ಮಾತೇ ಇಲ್ಲ.
ಖತಮ್, ಬಾಯ್ ಬಾಯ್, ಟಾಟಾ.
ಹೋಗೋಣ ಸುರಂಗ ಮಾರ್ಗ ಹೋಗೋಣ. ಅಲ್ಲಿ ಬಾವಿಗೆ, ಇಲ್ಲಿ ಸುರಂಗ ಇದೆ. ಆ ಬಾವಿಗೆ ಹೋಗಲು ಈ ಸುರಂಗ ಮಾರ್ಗ ಹೋಗ್ಬೇಕು. ಇಲ್ಲಿಂದ ಹೋಗಿ ಅಲ್ಲಿ ತೋರಿಸಿದ್ನಲ್ಲ ಆ ಬಾವಿಗೆ ಹೋಗ್ಬೋದು. ಇದು ಸುರಂಗ ಮಾರ್ಗ ನೋಡಿ. ಬೇಗ ಹಾಕಲ್ಲ, ಹೋಗಕ್ಕಾಗಲ್ಲ, ಬೇಗ ಹಾಕಲ್ಲ.
ಖತಮ್.
ಇಲ್ಲಿಂದ ಹೋಗಿ ಹಾಗೆ ಹೋಗ್ಬೇಕು, ಮತ್ತೆ ಹೆಂಗೆ ಮಾಡಕ್ ಬರಲ್ಲ. ನೋಡಿ ಅಲ್ಲಿಂದ ಒಳಗೆ ಹೋಗ್ಬೋದು, ಅದು ಕಾಣ್ತೈತ. ಏನೂ ಇಲ್ಲ ಇಲ್ಲಿ.
ಈಗ
ಅಲ್ಲ, ಬರುದು ಹೆಂಗೆ?
ಹೋಗಂಗ ಸುರಂಗ ಮಗಕ್ಕ ಒಳಗ.
ಅಲ್ಲಿ ಗ್ಯಾಪ್ ಇಲ್ಲ ಅಲ್ಲಿ,
ಎಕ್ಸಿಟ್ ಇತ್ತಲ್ಲ
ಹೋಗ್ರಿ ಇದು.
ಇಲ್ಲ ಅಲ್ಲಿ.
ಸರ, ಆರಿ ಸರ್, ಅಲ್ಲಿ ಎಕ್ಸಿಟ್ ಉಂಟು.
ಹಾ, ನೀವು ವಿಡಿಯೋ ಮಾಡ್ರಾ?
ಹಾಂ.
ಅಬ್ಬಾ, ನಾವು ಬಾರಿ ಕಷ್ಟದಲ್ಲಿ ಇವಾಗ ಇಳಿತಾ ಇದ್ದೇವೆ.
ಹ್ಞೂ.
ವಿಡಿಯೋ
ಹೋಗ್ತಾ ಇದ್ದಾರೆ ಹೋಗ್ರಿ ಸುರಂಗ ಒಳಗೆ.
ವಿಡಿಯೋದಲ್ಲಿ ಗೊತ್ತಾಗ್ತದೆ.
ಸುರಂಗ ಒಳಗೆ ಹೋಗ್ತಾ ಇದ್ದಾರೆ ಇಬ್ಬರು ಹೋಗ್ರೆ. ಈಗ ನಾವು ಹೋಗುವ.
ಇವ್ರು ಬಂದು ಅವರೇ ಹೋಗ್ತಿದ್ದಾರೆ, ಮೊಬೈಲ್ ಹೋಗ್ತಾರೆ. ನೀವು ಇಲ್ಲಿಂದ ಮಾತಾಡಿ.
ಇಲ್ಲಿಗೆ ಎಂಡ್ ಮಾಡಿದ್ದಾರೆ ಇದನ್ನ. ಯಾ ಅಂತದೂ ಇಲ್ಲ ಇಲ್ಲಿ.
ಎಂತದು ಇಲ್ಲ.
ಡೋಲೋ 650 ಮಾತ್ರ ಬಿಸಿ ರಾಗಿ ಮುದ್ದೆ.
ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಫೈನಲಿ ನಾವು ಗುಹೆಯಿಂದ ನೋಡ್ಕೊಂಡೆಲ್ಲ ಬಂದೆವು.
mirjan koteಯ ಒಳಗೆ ಹೋಗುವ ಅಷ್ಟಲ್ಲ ಇಲ್ಲಿಂದ.
ಖತಮ್, bye bye, tata, good bye.
Mirjan kote ಹೋಗಿ ಹೇಗೆ ಕಾಣ್ತಾ ಇದೆ mirjan kote.
ಬ್ರೋ, ಇಲ್ಲಿ ಓಪನ್
ಓಪನ್ ಇತ್ತಲ್ಲ, ಬೆಳಕ್ ಬೆಳಕ್ ಬರ್ತಾ ಇತ್ತು.
ಬೆಳಕ್ ಬೇಕೈತಿ.
ಓಪನ್ ಇದೆ.
ನಾ ಅಲ್ಲಿ ಬಂದು ಹಾಕೊಂಡು
ಅಲ್ಲಿಂದ ಬಂದು ಇಲ್ಲಿ ತನಕ ಬರ್ಬೇಕು.
ಅಷ್ಟೆಲ್ಲ ಇದ್ರು ಹೋಗುದಿಲ್ಲ.
ಎಲ್ಲ ಲಾಕ್ ಮಾಡ್ತಾರೆ ಇದು. ಇದು ಒಳ ಇಲ್ಲಿಂದ ಅಲ್ಲಿ ಹೋಗಿ ಬರಲ್ಲ, ಗೇಟ್ ಹಾಕಿಕ್ಕದ. ಹೇಗೆ ಮಳೆ ಬರ್ತಾ ಈಗ. ಮಳೆ ಬಂತು, ಜೋರು ಬಂತು ಮಳೆ.
ಓಡ್ರೋ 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 ಇದು.
ಮಳೆ ಹೋಗಿ ಹೇಗೆ ಬರ್ತೀವಿ ಮಳೆ. mirjan Fort ಬಂದೀವಿ, ಮಳೆ ಬಂತು. ಹಾಗೂ ಪ್ರವಾಸಿಗರು ಕಮ್ಮಿ ಆಗ್ತಾ ಇಲ್ಲ, ಎಲ್ಲರೂ ಬರ್ತಾ ಇದ್ದಾರೆ mirjan kote ನಂಗೆ ಹೋಗಲು.
ದೇಶ ವಿದೇಶಗಳಿಂದ ಜನರು.
ದೇಶ ವಿದೇಶಗಳಿಂದ ಬರ್ತಾರೆ ಈ ಕೋಟೆ ಹೋಗಲು.
ನನ್ನ ಮೇಲೆ ಆಣೆ ಇಟ್ಟೆ.
ಅಂತೂ ಇಂತೂ mirjan kote ನೋಡಿ ಮುಗೀತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ mirjan kote ನೋಡಿ ಆಯಿತು. ಈಗ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye bye, thank you.